ಯಾವ ಥರ ಹಿಂದುಳಿದಾರ ಅಂತಕ್ಕಂಥದ್ದು ನಾಲ್ಕು ಒಂದು ವರ್ಷದ ವರದಿ ಕೊಟ್ಟರು, ಅದಕ್ಕೂ ಒಪ್ಪ. ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ನೀಡಿದ ಬಳಿಕ ಕೂಡ ಕರ್ನಾಟಕದ ಮುಖ್ಯಮಂತ್ರಿಗಳು ನಮ್ಮನ್ನು ಕಡೆಗಣಿಸುತ್ತಿರುವುದು ನಾವು ಉಗ್ರವಾಗಿ ಖಂಡಿಸುವುದರಂತೆ ನಾಳೆ ಹದಿಮೂರನೇ ತಾರೀಕು ವಿದ್ಯಾರ್ಥಿಗಳು ಕೂಡ ಹದಿಮೂರನೇ ತಾರೀಕು ಎಲ್ಲ ವಿದ್ಯಾರ್ಥಿಗಳು ಕೂಡಿ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಹೋರಾಟ ಮಾಡ್ತಕ್ಕಂಥ ಎಲ್ಲ ಸಂಭಾವನೆ ತಯಾರಿ ಮಾಡಿದ್ದೀವಿ. ಆದರೆ ವಿದ್ಯಾರ್ಥಿಗಳು ಕೂಡ ಇವತ್ತೇ ನಿನ್ನೆ ಮೀಟಿಂಗ್ ಮಾಡಿ ವಿದ್ಯಾರ್ಥಿಗಳು ಕರೆ ಕೊಟ್ಟಿದ್ದೀವಿ. ಇವತ್ತು ವಿದ್ಯಾರ್ಥಿಗಳು ಸಭೆ ಮಾಡಿ ಮೂರನೇ ತಾರೀಕು ಹದಿಮೂರನೇ ತಾರೀಕು ಒಂದು ಬೃಹತ್ ಪ್ರತಿಭಟನೆ ಮುಖಾಂತರ ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಕಲಬುರಗಿ ಜಿಲ್ಲೆಯಲ್ಲಿ ಅಷ್ಟಲ್ಲ, ಎಲ್ಲ ಜಿಲ್ಲಾ ಕೇಂದ್ರ ವಿದ್ಯಾರ್ಥಿಗಳು ರೋಡಿಗಿಳಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಹದಿನಾರನೇ ತಾರೀಕು ಏನು ಸಚಿವ ಸಂಪುಟ ಕರೆದಿರಿ, ವಿಶೇಷ ಸಂಪುಟ, ಯಾವುದೇ ಕುಂಟು ನೆಪ ಹೇಳದೆ ಒಂದು ವೇಳೆ ಅಂಗೀಕಾರ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಇಲ್ಲಿವರೆಗೆ ಶಾಂತ ರೀತಿಯಿಂದ ಹೋರಾಟ ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ರಕ್ತಪಾತ ಹೋರಾಟ ಮಾಡ್ತಕ್ಕಂಥ ಕೆಲಸ ಇವತ್ತು ಕರ್ನಾಟಕ ಮಾದಿಗರು ಮಾಡ್ತೀವಿ ಅಂತಕ್ಕಂಥ ನಿರ್ಣಯ ತೆಗೆದುಕೊಂಡರೆ, ಅದರಂತೆ ನಾವು ಕೂಡ ಈ ಎಲ್ಲ ರೀತಿಯಿಂದ ಚರ್ಚೆ ಮಾಡೋಕ್ಕೋಸ್ಕರ ನಾಳೆ ಹನ್ನೊಂದನೇ ತಾರೀಕು ಹತ್ತನೇ ತಾರೀಕು ಬೆಂಗಳೂರು ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಯಿಂದ ಕೆಲವು ಮುಖಂಡರು ಬರ್ತಾ ಇದ್ದಾರೆ. ಅಲ್ಲಿ ಕೂಡ ಚರ್ಚೆ ಮಾಡಿ ಹದಿನಾರನೇ ತಾರೀಕು ಒಂದು ವೇಳೆ ಅನುಷ್ಠಾನಗೊಳಿಸ ಹೋದರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕನ್ನೋದು ನಾಳೆ ಸಭೆ ಸಭೆಯಲ್ಲಿ ತೀರ್ಮಾನ ತಗೊಂಡು ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.